মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 178. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಮನದೊಳೆದ್ದ ಮಹೋದ್ದೇಶ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದಿನ ಅಧ್ಯಾಯ, ಅಧ್ಯಾಯ 21, ಹಿಮವಂತನ ಮಡಿಲಲ್ಲಿ. ಸ್ವಾಮೀಜಿ ತಮ್ಮ ಮನಸ್ಸಿನಿಂದ ಮಠದ ಹಾಗೆ ಸನ್ಯಾಸಿ ಬಂಧುಗಳ ಮೇಲಿನ ಬಂಧನ ಎಲ್ಲದನ್ನ ಬಿಡಿಸ್ಕೊಂಡು ಹಗುರಗೊಂಡ ಹೃದಯದಿಂದ ತಮ್ಮ ಉದ್ದೇಶ ಸಿದ್ಧಿಯೊಂದಿಗೆ ಅದೆಲ್ಲದನ್ನ ಮನದಲ್ಲಿಟ್ಕೊಂಡು ನೇರವಾಗಿ ಹಿಮಾಲಯದ ಕಡೆಗೆ ಆನಂದದಿಂದ ಪ್ರಯಾಣವನ್ನು ಬಳಸ್ತಾ ಇದ್ದಾರೆ. ಸ್ವಾಮೀಜಿಗೆ ಹಿಮಾಲಯಕ್ಕೆ ಹೋಗಬೇಕು ಅನ್ನೋದು ಹಲವಾರು ದಿನಗಳ ಇಚ್ಛೆ ಆಗಿದ್ದರೂ ಕೂಡ ಎಷ್ಟೋ ಸಂದರ್ಭದಲ್ಲಿ ಅಲ್ಲಿಯವರೆಗೆ ಹೋಗಿ ವಾಪಸ್ ಬಂದದ್ದು ಇತ್ತು. ಈಗ ಯಾವುದೇ ಅಡೆತಡೆ ಬಂದರೂ ಕೂಡ ನಾನು ನಿಲ್ದಲೇ ಹಿಮಾಲಯಕ್ಕೆ ಹೋಗಬೇಕು ಅಂತ ಸ್ವಾಮೀಜಿ ನಿರ್ಧಾರ ಮಾಡಿದ್ದನ್ನು ಹಿಂದಿನ ಅಧ್ಯಾಯದಲ್ಲಿ ಗಮನಿಸಿದ್ವಿ ಕೂಡ. ಈಗ ಅವರ ಸಂಗಡಿಗರಾಗಿ ಸ್ವಾಮಿ ಅಖಂಡಾನಂದರು ಸ್ವಾಮೀಜಿ ಜೊತೆಗೆ ಹೊರಟಿದ್ದಾರೆ. ಹಿಂದಿನ ಅಧ್ಯಾಯದಲ್ಲಿ ಗಮನಿಸಿದ್ವಿ, ಯಾವಾಗ ಸ್ವಾಮೀಜಿ ಶ್ರೀಮಾತೆಯವರ ಹತ್ರ ಹೋಗಿ ಅವರನ್ನ ಪ್ರಾರ್ಥಿಸ್ಕೊಂಡು ಆಶೀರ್ವಾದ ಮಾಡಿ ಅಂತ ಕೇಳ್ತಾರೋ ಆಗ ಶ್ರೀಮಾತೆಯವರು ಅಖಂಡಾನಂದರನ್ನ ಉದ್ದೇಶಿಸ್ತಾ ಹೇಳ್ತಾ ಇದ್ದದ್ದನ್ನ ನಾವು ನೋಡಿದ್ವಿ. ಏನದು? ನಿನಗೆ ಆ ಜಾಗವೆಲ್ಲ ಚೆನ್ನಾಗಿ ಪರಿಚಯ ಇದೆ, ನಿನ್ನ ಕೈಯಲ್ಲಿ ಒಂದು ಅಮೂಲ್ಯವಾದ ವಸ್ತುವನ್ನು ಕೊಡ್ತಿದ್ದೀನಿ, ಹುಷಾರಾಗಿ ತೆಗೆದುಕೊಂಡು ಹೋಗಿ ಪುನಃ ಕರ್ಕೊಂಡು ಬಾ ಅಂತ ಹೇಳಿದ್ದನ್ನು ಸ್ವಾಮೀಜಿಯವ್ರನ್ನ ಉದ್ದೇಶಿಸಿ ಹೇಳಿದ್ದನ್ನು ಗಮನಿಸಿದ್ವಿ. ಅದನ್ನು ಇಲ್ಲಿ ಉದ್ದೇಶಿಸ್ತಾ ಸ್ವಾಮಿ ಅಖಂಡಾನಂದರು ಈಗ ಅವ್ರ ಜೊತೆಯಲ್ಲಿ ಹೊರಟಿದ್ದಾರೆ. ಹಿಮಾಲಯದಲ್ಲೇ ಜನ್ಮನವನ್ನು ತಳೆದು ಹರಿದು ಬಂದಿರುವಂತಹ ಪವಿತ್ರ ಗಂಗೆಯ ದಡದ ಮೇಲೆ ಕಾಲ್ನಡಿಗೆಯಲ್ಲೇ ಪ್ರಯಾಣ ಮಾಡುವಂತಹ ಯೋಜನೆಯನ್ನ ಈಗ ಹೂಡಿದ್ರು ಸ್ವಾಮೀಜಿ. ಇದರಿಂದ ಒಂದು ಆಧ್ಯಾತ್ಮಿಕ ಸಾಧನೆಯೂ ಆಗುತ್ತೆ, ಒಂದು ಸಾಹಸ ಅಡ್ವೆಂಚರ್ ಕೂಡ ಆಗತ್ತೆ. ಕಲ್ಕತ್ತಾನ ಬಿಟ್ಟು ಹೊರಟದ ಕ್ಷಣದಿಂದ ಕೂಡ ಸ್ವಾಮೀಜಿ ಸ್ವತಂತ್ರ ಹಕ್ಕಿ ಹಾಗೆ ಆನಂದಭರಿತರಾಗ್ಬಿಟ್ಟಿದ್ದಾರೆ. ಅವರು ಬಹಳವಾಗಿ ಹಂಬಲಿಸ್ತಾ ಇದ್ದಂತಹ ಏಕಾಂತತೆ, ಹಳ್ಳಿಗಳ ಪರಿಶುದ್ಧ ಪ್ರಶಾಂತ ವಾತಾವರಣ, ದಾರಿಯುದ್ದಕ್ಕೂ ಸಿಗುವಂಥ ಹೊಸ ಹೊಸ ಸ್ಥಳಗಳು, ಅಲ್ಲಲ್ಲಿ ಭೇಟಿಯಾಗುವಂಥ ಹೊಸ ಹೊಸ ಜನರು, ಇವೆಲ್ಲ ಸ್ವಾಮೀಜಿ ಮನಸ್ಸಿಗೆ ಈಗ ಒಂದು ಹೊಸ ನವೋಲ್ಲಾಸವನ್ನು ತಂದ್ಬಿಟ್ಟಿದೆ ಅನ್ಬೋದು. ಜೊತೆಗೆ ಕಲ್ಕತ್ತಾದಲ್ಲಿನ ಹಳೆಯ ನೆನಪುಗಳು, ಚಿಂತೆಗಳು ಎಲ್ಲ ಈಗ ಮಾಯ ಆಗಿದೆ. ಸ್ವಾಮೀಜಿ ಈಗ ಅವರು ಗಂಗಾ ನದಿಯ ದಾರಿಯುದ್ದ ಒಬ್ಬ ಸಾಧಾರಣ ಸಾಧುವಿನ ಹಾಗೆ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ.
ಕಲ್ಕತ್ತಾನ ಬಿಟ್ಟ ನಂತರ ಸುಮಾರು 15-20 ದಿನಗಳ ದೀರ್ಘ ಪ್ರಯಾಣದ ನಂತರ ಅವರು ಉಳಿದುಕೊಂಡಂತಹ ಮೊದಲ ಸ್ಥಳ ಭಾಗಲ್ಪುರ್ ಅಂತ. ಸ್ವಾಮಿಗಳಿಬ್ರು ಅಂದರೆ ವಿವೇಕಾನಂದರು ಹಾಗೆ ಅಖಂಡಾನಂದರಿಬ್ರು ಕೂಡ ಗಂಗಾ ನದಿಯ ತೀರದಲ್ಲೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ದೀರ್ಘ ಪ್ರಯಾಣದಿಂದಾಗಿ ಆಯಾಸಗೊಂಡಿದ್ದಾರೆ. ಆದರೆ ಮುಖದಲ್ಲಿ ತ್ಯಾಗ ವೈರಾಗ್ಯಗಳ ದೀಪ್ತಿ ಮಾತ್ರ ಬೆಳಗ್ತಾ ಇದೆ. ಆ ಊರಿನ ಒಬ್ಬ ಪ್ರಮುಖ ನಾಗರಿಕನಾಗಿದ್ದಂಥ ಕುಮಾರ್ ನಿತ್ಯಾನಂದ ಸಿಂಗ್ ಅನ್ನೋಂಥವನು ಅವರನ್ನು ನೋಡಿದ ತಕ್ಷಣ ಆಕರ್ಷಿತನಾಗ್ಬಿಟ್ಟ. ಸ್ವಾಮೀಜಿಯವರ ಮುಖಚರ್ಯೆಯಿಂದ ಪ್ರಭಾವಿತ ಆದ. ಅವರು ಸಾಧಾರಣ ಬೈರಾಗಿಗಳ ಹಾಗಲ್ಲ ಅನ್ನೋದು ಅವನಿಗೆ ಅನ್ಸೋದಕ್ಕೆ ಶುರುವಾಯಿತು. ಅದನ್ನು ಸ್ಪಷ್ಟವಾಗಿ ಗಮನಿಸ್ದ. ಸ್ವಾಮಿಗಳ ಹತ್ರ ಬಂದು ನಮಸ್ಕಾರ ಮಾಡ್ತಾ ಸ್ವಲ್ಪ ಸಂಭಾಷಣೆಯನ್ನು ಕೂಡ ಮಾಡ್ದ. ಸ್ವಾಮೀಜಿಯ ವಾಗ್ವೈಖರಿಯನ್ನ ಕಂಡ ಮೇಲಂತೂ ಅವರು ಅಸಾಮಾನ್ಯ ವ್ಯಕ್ತಿ ಅನ್ನೋದು ಈಗ ಅವನಿಗೆ ಖಚಿತವಾಗ್ಬಿಟ್ಟು ಹಾಗೆ ಅವರನ್ನೇ ನೋಡ್ತಾ ಇದ್ದಾನೆ. ಬಳಿಕ ಇಬ್ಬರನ್ನೂ ಕೂಡ ತನ್ನ ಪರಿಚಿತನಾಗಿದ್ದಂತಹ ಮನ್ಮಥನಾಥ ಚೌಧರಿ ಅನ್ನೋನ ಮನೆಗೆ ಕರ್ಕೊಂಡು ಬಂದ. ಇದೇ ಸಂದರ್ಭದಲ್ಲಿ ಅವನ ಮನೆಯಲ್ಲಿ ಮಥುರಾನಾಥ ಸಿನ್ಹಾ ಅನ್ನೋನು ಕೂಡ ಅತಿಥಿಯಾಗಿ ಉಳಿದುಕೊಂಡಿದ್ದ. ವೃತ್ತಿಯಿಂದ ಇವನೊಬ್ಬ ವಕೀಲ. ಧಾರ್ಮಿಕ ವಿಚಾರಗಳಲ್ಲಿ ಇವನಿಗೆ ತುಂಬ ಆಸಕ್ತಿ ಇತ್ತು. ಈ ಮಥುರಾನಾಥ ಸಿನ್ಹಾ ಸ್ವಾಮಿಗಳೀರ್ವರನ್ನು ಕಂಡ ತಕ್ಷಣ ಅವನು ಅವ್ರ ಕಡೆಗೆ ಸೆಳೆಯಲ್ಪಟ್ಟ. ಮಥುರಾನಾಥ ಈ ಹಿಂದೆ ಈಗಾಗಲೇ ಬ್ರಹ್ಮ ಸಮಾಜದಲ್ಲಿ ಸ್ವಾಮೀಜಿಯವನ್ನ ನೋಡಿದ್ದ. ಅವರು ಯುವಕ ನರೇಂದ್ರನಾಗಿದ್ದಾಗ ಈತ ಅವರೊಡನೆ ಸಾಹಿತ್ಯ, ತತ್ವಶಾಸ್ತ್ರ ಹಾಗೆ ಧರ್ಮದ ಕುರಿತಾಗಿ ಕೆಲವು ಸಂಭಾಷಣೆಯನ್ನು ಕೂಡ ಮಾಡಿದ್ದ. ಜ್ಞಾನ ಮತ್ತು ಆಧ್ಯಾತ್ಮಿಕತೆ ಅವರ ಊರಿನ ಉಸಿರಲ್ಲೇ ತುಂಬಿದೆ ಅನ್ನೋದು ಅವನಿಗೆ ಅರ್ಥವಾಯಿತು. ಅವರ ಪ್ರತಿಯೊಂದು ಭಾವನೆಯ ಹಿಂದೆ ಕೂಡ ತೀವ್ರವಾದಂತಹ ನಿಸ್ವಾರ್ಥ ದೇಶಪ್ರೇಮ ತುಂಬಿದೆ ಅನ್ನೋದನ್ನ ಆ ಮಥುರಾನಾಥ ಸಿನ್ಹಾ ಕಂಡ್ಕೊಂಡ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.